ಮಾಡ್ತಿರೋದು ನೀನ್ ಮಾಡ್ತಿರೋದು ನೋಡು ನೀನ್ ಮಾಡ್ತಿರೋದು ಬಟ್ಟಿಲ್ಲ ಮೈ ಮುಟ್ಕೊಂಡು ಮಾಡ್ತಿಲ್ಲ ನೀನ್ ಮುಟ್ಟಂಗಿಲ್ಲ ನೀನ್ ಮುಟ್ಟಂಗಿಲ್ಲ ನನ್ ರೇಷನ್ ಯಾವ್ದು ಮುಟ್ಟಂಗಿಲ್ಲ ಅದೇನಿದೆ ನೀನ್ ತಂದ ನೀನ್ ತಂದಾಕಿದ್ಯಾ ನನಗೆ ರೇಷನ್ ನೀನ್ ತಂದಾಕಿದ್ಯೇನೆ ದ್ರಾಕ್ಷಿ ಗೋಡಂಬಿ ಮಾನಮರ್ಯಾದಿಂತರ್ಯಾದ ಗಂಟೆ ಬಿಕಾರಿ ಇದೆಯಲ್ಲ ಅಲ್ಲೋ ನನ್ ಗಂಟೆ ಮನೆಯಲ್ಲಿ ನೀನು ನೀನು ಚಪ್ಪರ್ ನೀನು ನೀನ್ ಬಿಕಾರಿ ನಾನಲ್ಲ ನೀನ್ ಬಿಕಾರಿ ನೀನ್ ಚಪ್ಪರ್ ಯೂಸ್ ಮಾಡಂಗಿಲ್ಲ ಯೂಸ್ ಮಾಡಂಗಿಲ್ಲ ಅಷ್ಟೇ ಯೂಸ್ ಮಾಡಂಗಿಲ್ಲ ಏನಕ್ಕೆ ಏನಕ್ಕೆ ಅಡಕೆ ಮಾಡ್ಕೊಂಡ ತಾಳಂತೆ ನೆನ್ನೆ ನುಂಗಿ ನುಂಗಿ ಸಾಯ್ತಾರೆ ನಮ್ ಹೆಲ್ತಿನಾ ಕೇಳಿಯೋ ಹುಡುಗೇ ನೀನ್ ತಿನ್ನು ನೀನ್ ತಿಂತಾ ಇದೀಯಲ್ಲ ಈಗ ನೀನು ತಿಂತಾರದು ನಮ್ಮ ಹೆಲ್ನೇ ಇಲ್ಲಿ ತಿಂತಾ ಇದೀಯಲ್ಲ ಮಾಡ್ಕೊಂಡು ತಿಂತಿನಿ ಏನಿಗಾ ನಿಮ್ಮಪ್ಪ ತನ್ ಕೊಟ್ಟಿಲ್ಲ ತೆರಿ ಪ್ರವೋಕ್ ಮಾಡ್ತಿರೋದು ನಿಮ್ಮಪ್ಪನೂ ತಂದ್ಕೊಟ್ಟಿಲ್ಲ ಕೊಟ್ಟಿಲ್ಲ ನಿಮ್ಮಪ್ಪನೂ ನನ್ ಮನೆಗ್ ಬಂದು ನೀನ್ ಮಾತಾಡ್ತಾ ಇರೋದು ಅತ್ತಾಯ್ತಾ ನಾನ್ ಬಂದಿರೋ ರೇಷನ್ ನನ್ ಮನೆ ನಿನ್ ಮನೆ ಮೇಲಿದೆ ನಿನ್ ಮನೆ ನೀನ್ ನೋಡ್ಕೊಳೆಲೆ ನಾನೇನು ಮಾಡಲ್ಲ ರೇಷನ್ ಮುಟ್ಟಂಗಿಲ್ಲ ಬಟ್ಟೆಲ್ಲ ನಾನು ಈ ಬಟ್ಟೆ ಹೇಳ್ಕೊಂಡಿದ್ದು ಅಲ್ಲ ನನ್ನ ಬದಲಿಗೆ ಬಟ್ಟೆ

நீட்டோ நீச்சேன் நீட்டை நீங்க ನೋಡು ನೀನ್ ಮಾಡ್ತಿರೋದು ನೀನ್ ನನ್ ಬಟ್ಟೆ ಎತ್ತಿದ್ದು ಹೊಡೀತಿಲ್ಲ ಬರ್ತಿರೋದು ನೀನ್ ನೀನ್ ಯಾಕೆ ಬಟ್ಟೆ ನೀನ್ ಅಂದ್ ಬಟ್ಟೆ ಯಾಕೆತ್ತಿದೆ ಯಾಕೆ ಬಟ್ಟೆ ಎತ್ತಿದೆ ನೀನ್ ನೀ ಊರ್ ನನ್ ಬಟ್ಟೆ ಬಿಚ್ಚಿದೆ ನನ್ ಬಟ್ಟೆಗೆ ಬಿಚ್ಚಾ ಬಟ್ಟೆ ಬಿಚ್ತಾ ಇದೀಯಾ ನೀನ್ಯ ಬಟ್ಟೆ ಬಿಸ್ತಾ ಇದನ್ ಬರ್ತಾ ಎಲ್ಲ ನೀನು ನನ್ ಬ್ಲಡ್ ಅಲ್ಲಿ ಬಂದಿರೋದು ನೀನ್ ಹಂಗ್ ನನ್ ಕರ್ಕೆ ಅಂತೀಯಾ ನೀನ್ ಹೆಂಗ್ ನೀನೇ ಅವ್ಳು ಬಟ್ಟೆ ಎತ್ತಿದ್ಲು ಕಡಾ ಬಟ್ಟೆ ಕಿತ್ತೆತ್ತಿದ್ಲು ಕಡ ನೀನ್ ಅಸೋಯ್ ಬಂದ್ ಮಾತಾಡ್ಬೇಡ ನೀನ್ ರಶಾ ಅವಳ ಬಟ್ಟೆ ಎತ್ತಿದ್ಲು ನಿನ್ನ ಅಕ್ಕ ನಾನು ಬಟ್ಟೆ ಕಿತ್ತೆತ್ತಿದಕ್ಕೆ ಬಟ್ಟೆ ಕಿತ್ತ ಎತ್ತಿದ್ಲು ರಶಾ

ಿಲ್ಲ ನೀನ್ ಮುಟ್ಟಂಗಿಲ್ಲ ನನ್ ರೇಷನ್ ಯಾವ್ದು ಮುಟ್ಟಂಗಿಲ್ಲ ನೀನ್ ತಂದಾ ನೀನ್ ತಂದಾಕಿದ್ಯಾ ನನಗೆ ರೇಷನ್ ತಂದಾಕಿದ್ಯ ದ್ರಾಕ್ಷಿ ಗೋಡಂಬಿ ಮಾನವ ಮರ್ಯಾದಿ ಮಾನಮರ್ಯಾದ್ರೆ ನೀನ್ ಬಂದ್ ಕೊಟ್ಟಿದ್ದೆ ಬಿಕಾರಿ ಬಂದ್ಬಿಟ್ಟಿರೋದು ಅಲ್ಲೋ ನನ್ನ ಗಡ್ಡೆ ನೀವು ಕೂತಿರೋದು ನೀನು ನೀನು ಚಪ್ಪರ್ ನೀನು ನೀನ್ ಬಿಕಾರಿ ನಾನಲ್ಲ ನೀನ್ ಬಿಕಾರಿ ನೀನ್ ಚಪ್ಪರ್ ಯೂಸ್ ಮಾಡಂಗಿಲ್ಲ ಅಲ್ಲ ಯೂಸ್ ಮಾಡಂಗಿಲ್ಲ ಅಷ್ಟೇ ಯೂಸ್ ಮಾಡಂಗಿಲ್ಲ

ನನ್ ಮನೆಗ್ ಬಂದು ನೀನ್ ಮಾತಾಡ್ತಾ ಇರೋದು ಅತ್ತಾಯ್ತಾ ನಾನ್ ರೇಷನ್ ನೋಡ್ಕೊಳ್ಳೆ ಹೊಗೆಲೆ ನಾನೇನೋ ಮಾಡಲ್ಲ ರೇಷನ್ ಮುಟ್ಟಂಗಿಲ್ಲ ಬಟ್ಟೆಲ್ಲ ಈ ಬಟ್ಟೆ ಹೇಳ್ಕೊಂಡಿದ್ದು ಅಲ್ಲೂ ನನ್ನ ಬಟ್ಟೆ ಬಟ್ಟೆ

ಬೇಕು ಅಂತ ಮಾಡ್ತಿರ ನೀನು ಅಯ್ಯೋ ನನ್ ಬಟ್ಟೆ ಎತ್ತ ಬಟ್ಟೆ ಮುಟ್ಟಿಲ್ಲ ಮುಟ್ಟಿದಕ್ಕೆ ನಾನು ಹೊಡೆದಿದ್ದು ನೀನ್ ಬಟ್ಟೆ ಬಿಟ್ಟಿ ಎತ್ತಿದ್ಯಾ ನೀನ್ ನನ್ನ ಬಟ್ಟೆ ಮುಟ್ಟಿ ಎತ್ತಿದ್ಯಾ ಮತ್ತೆ ಎತ್ತಿಲ್ವಾ ನೀನು ಈಗ ಬಿಚ್ಚಿದೆ ಅದಕ್ಕೆ ನೀನ್ ಯಾಕೆ ತ ನೀನ್ ಬಟ್ಟೆ ಎತ್ತಿದಿ ನಾನು ನೀನ್ ನನಗೆ ಹೊಡೆದಿದ್ದಿ ನೀನ್ ನನ್ನ ಬಾಡಿ ಕಡೆ ನೀನ್ ನನ್ನ ಬಟ್ಟೆ ಹೌದಾ ಆಗೋದೆ ಮತ್ತೆ